ಹಲೋ, ನಮಸ್ಕಾರ. Welcome and welcome back to my channel. ಹೆಂಗದಿರಿ ಎಲ್ಲರೂ? I hope all are doing good. ನಿನ್ನೆ ನಾನು ಪೋಸ್ಟ್ ಮಾಡಿದ್ದ ವಿಡಿಯೋ ನೀವೆಲ್ಲರೂ ನೋಡಿದ್ರಿ, ಲೈಕ್ ಮಾಡಿದ್ರಿ. ನಾನು ನಿಮಗೆಲ್ಲರಿಗೂ ಕಮೆಂಟ್ ಮಾಡಿರಿ ಅಂತಂದಿದ್ದೆ. ನೀವು ಎಷ್ಟೋ ಜನ ಕಮೆಂಟ್ ಮಾಡಿದ್ರಿ. Thank you very much, thank you very much. ಎಷ್ಟೆಲ್ಲ ಜನ ನನ್ನ ಸಬ್ಸ್ಕ್ರೈಬ್ ಮಾಡಿರಿ, ನನಗೆ ಎಷ್ಟು ನೋಡಿ ನನಗೆ ಖುಷಿ ಆಯ್ತು ಗೊತ್ತಾ? भगवान ने मुझे इस लायक बना कि मैं एक चार शब्द चार लोगों के लिए कह सकती हूँ। I am really thankful to God, I am really thankful to God. ನಿಮಗೆ ನನಗೆ ನಿಜವಾಗ್ಲೂ ನಿಮಗೆ ಏನು ಹೇಳಬೇಕು ಅಂತ ನನಗೆ ಗೊತ್ತಾಗವಲ್ತು. ಎಷ್ಟೆಲ್ಲ ಜನ ಸಬ್ಸ್ಕ್ರೈಬ್ ಮಾಡಿರಲ್ಲ, thank you so much, thank you so much, thank you so much. So ಇವತ್ತು ಏನಾದರೂ ಒಂದು ಅನ್ಎಕ್ಸ್ಪೆಕ್ಟೆಡ್ ಬರ್ತಾ ಇದೆ, ಯಾರಿಗಾದರೂ ಈ ಮೆಸೇಜ್ ತಲುಪಬೇಕು ಅಂತ ದೇವರಿಗೆ ಅನಿಸಿರಬಹುದು. ಸೊ ಅದನ್ನ ಇವತ್ತು ಏನದ ನೋಡೋಣ. This is a mini reading, okay. ಇದಕ್ಕಿಂತ ಮುಂಚೆ ನಾನು ಒಂದು ಘಟನೆ ಹೇಳಬೇಕು. ಏನಂತಂದ್ರೆ, ನಾನು ಧ್ಯಾನ ಮಾಡ್ತಾಯಿದ್ದೆ. ನನಗೆ ಯಾಕೋ ಎರಡು ಕಣ್ಣು ಕಂಡಂಗಾಯಿತು. ಕಣ್ಣಂದ್ರೆ ಒಂಥರ ಆರೆಂಜ್ ಕಲರ್ದು ಎರಡು ಕಣ್ಣು ಕಂಡಂಗಾಯ್ತು ನನಗೆ. ಆಮೇಲೆ ನನಗೆ ಅನ್ನಿಸ್ತು, ಓ ಕೆಲವೊಂದು ಸರ್ತಿ ಭ್ರಮೆ, ಏನಾದರೂ ವಿಚಾರ ಮಾಡಿ ಕುಂತಿರ್ತೇವಲ್ಲ, ನನಗನ್ನಿಸ್ತು ಅದು ಕಣ್ಣಿರ್ಲಿಕ್ಕಿಲ್ಲ, ಬಹುತೇಕ ಯಾವುದೋ ಪ್ಯಾಂಥರ್ ನಾನು ನೋಡಿರಬೇಕು, ಆ ಥರ ಏನಾದರೂ ನಾನು ಧ್ಯಾನಕ್ಕೆ ಕುಂತಾಗ ನನಗೆ ಕಂಡಿರಬೇಕೇನೋ ಅಂತ ನಾನು ವಿಚಾರ ಮಾಡಿದೆ. ಆಮೇಲೆ ನನ್ನ ಫ್ರೆಂಡ್ ಬಂದಿದ್ದರು, ಅವ್ರ ಜೊತೆ ಮಾತಾಡಿದೆ. ಇನ್ ಬಿಟ್ವೀನ್ ನನ್ನ ಕಸಿನನ್ನು ಫೋನ್ ಬಂತು, but I didn't pick. So ಅವ್ರು ಹೋದರು. ಅವ್ರು ಹೋದ ಕೂಡಲೇ ನಾನು ಫೋನ್ ಮಾಡಿದೆ. ನಾ ಅಂದೆ, ಮಾತಾಡಿದೆ. ಮಾತಾಡಿದ ಕೂಡ ಅವ್ನು ಹೇಳಿದ, ಇಲ್ಲ ನಾ ಈಗ ಸದ್ಯ ಇಲ್ಲೇ ಇದ್ರೊಳಗದೇನಿ, ಉಜ್ಜೈನ್ದಾಗ ಅದೇನಿ. ಯಾಕಂದ್ರೆ ಅವನು ಬಾಬಾ ಭೈರವನಾಥ್ ಅವ್ರ ಭಕ್ತ. ಅದಕ್ಕೆ ಅವ್ನು ತನ್ನ ಎಕ್ಸ್ಪೀರಿಯನ್ಸ್ ಹೇಳಾಕತ್ತಿದ್ದ. ನಾ ಅಂದೆ, ಅಲ್ಲೂ ಜಸ್ಟ್ ಒಂದು ತಾಸು ಹಿಂದ್ಗಡೆ ನನಗೆ ಹಿಂಗೆ ಅನುಭವ ಆಯಿತು. ನಾನು ಅಂದ್ಕೊಂಡೆ ನನಗೇನೋ ಭ್ರಮೆ ಏನೋ ಅಂದ್ಕೊಂಡೆ ನಾನು. ನಾ ವಿಡಿಯೋ ಮಾಡಾಕತ್ತಿದ್ನಿ, ಅಷ್ಟ್ರಾಗ ಫ್ರೆಂಡ್ ಬಂದರು, ಗೊತ್ತಿಲ್ಲ ಹಿಂಗಾಯಿತು ಅಂತ ನಾನು ಹೇಳಿದೆ. ಏ ಇಲ್ಲ ಇಲ್ಲ, ನಿಜವಾಗ್ಲೂ ಬಂದಿರಬೇಕು ಅವರು. ಸೊ ನನಗೇನೋ ಒಂಥರ ಗ್ರೀನ್ ಸಿಗ್ನಲ್ ಅಂತ ಅನ್ನಿಸ್ತು. ಆ್ಯಕ್ಚುಲಿ ಇದನ್ನೇ ವಿಡಿಯೋ ಮಾಡ್ಬೇಕಂತಲೇ ಕೂತಿದ್ದೆ ನಾನು. ನನ್ನ ಫ್ರೆಂಡ್ ಬಂದ್ರಂತ ಕೂಡ ನಾನು ಬಿಟ್ಟಿದ್ದೆ. So will start ನಾವು. Oh my God. Okay. So you are going to celebrate your life. ನಿಮ್ಮ ಆನ್ಸಿಸ್ಟರ್ಸ್ ನೋಡ್ರಿ, ನಿಮಗೆ ಎಷ್ಟು ಪ್ರೀತಿಯಿಂದ ನಿಮಗೆ ಕಾಣಿಕೆ ಕೊಡ್ತಾ ಇದ್ದಾರೆ ಇಲ್ಲಿ.
Okay, so first we'll talk about devil. Devil ಏನು ತೋರಿಸ್ತತಿ ಅಂತಂತಂದ್ರೆ ನೆಗೆಟಿವಿಟಿ. ನೀವು ಯಾವುದೋ ಒಂದು ವಿಷಯದಾಗ ಹಿಂಗೆ ಸಿಕ್ಕ ಹಾಕ್ಕೊಂಡಿದ್ರಲ್ಲ, ಆ್ಯಕ್ಚುಲಿ ನಿಮಗೂ ಅಲ್ಲಿಂದ ಹೊರಗೆ ಬರಬೇಕಾಗಿತ್ತು. ಇದೇನು ತೋರಿಸ್ತತಿ ಅಂತಂದ್ರೆ, ಒಳ್ಳೆಯ ಶಬ್ದದೊಳಗೆ ಹೇಳಬೇಕು ಅಂತಂದ್ರೆ ಮಟೀರಿಯಲಿಸಮ್, ಭೌತಿಕ ಸುಖ ಪಡೋದು, ವಿಪರೀತವಾಗಿ ಭೌತಿಕ ಸುಖ ಬೇಕು ಅಂತಂದು ಹೇಳಿ ನೀವು ವಿಚಾರ ಮಾಡೋದು ಈ ಥರ. ಅದರ್ವೈಸ್ ಯಾರಾದರೂ ನಿಮಗೆ ಗೊತ್ತಾತಲ್ಲ, ಹಂಗನೂ ಆಗಿರ್ಬೋದು, ಅವ್ರಿಗೆ ನಿಮ್ಮನ್ನು ಕಂಡ್ರೆ ಆಗ್ತಿರ್ಲಿಕ್ಕಿಲ್ಲ, ಆ ವಿಷಯನೂ ಆ ಥರ ಆಗಿರ್ಬೋದು. ಆದ್ರೆ ಹೆಂಗೈತಿ ಅಂತಂತಂದ್ರೆ, ಇವತ್ತು ನನಗೆ ಆದ ಅನುಭವದಿಂದ ನಾನು ಹೇಳಾಕತ್ತೇನೆ ಅಂತಂದ್ರೆ, ನಾನು ಅಂದ್ಕೊಂಡಿದ್ದೆ ನನಗೆ ಭ್ರಮೆ ಏನೋ ಅಂತಂದು ಹೇಳಿ. ಆದರೆ ಈ ರೀಡಿಂಗ್ ಮಾಡೋಕ್ಕಿಂತ ಮೊದಲಾದ್ರೆ ದೇವ್ರದ್ದು ನನಗೆ ಎಷ್ಟು ಆಶೀರ್ವಾದ ಇತ್ತಂತಂತಂದ್ರೆ, ನಾ ಇವತ್ತು ನಿಜವಾಗ್ಲೂ ವೀಡಿಯೋ ಮಾಡಬಾರ್ದು ಅಂತಂದು ಅಂದ್ಕೊಂಡಿದ್ದೆ. ಆದರೂ ಮತ್ತೆ ಬಂದೆ ನಾನು, ಓಕೆ ಇದನ್ನು ಒಂದು 10 ಮಿನಿಟ್ಸದ್ದು ಒಂದು ಸಣ್ಣದೊಂದು ವೀಡಿಯೋ ಮಾಡೋಣ ಅಂತಂದು ಹೇಳಿ. ಸೊ ಈಗ ಏನಾದರೂ ಯಾವುದಾದ್ರೂ ಒಂದು ವಿಷಯ ತೊಗೊಂಡು ನಿಮಗೆ ಭಾಳ ಅಟ್ಯಾಚ್ಮೆಂಟ್ ಇರ್ಬೋದು, ಅಥವಾ ಒಂಥರ ಡಿಸ್ಟ್ರಕ್ಟಿವ್ ಬಿಹೇವಿಯರ್ ಆಗಿರ್ಬೋದು ನಿಮ್ದು, ಆ ಥರನೂ ಆಗಿರ್ಬೋದು. ನೀವು ಅದರಿಂದ ಹೊರಗೆ ಬರೋಕೆ ಸಾಕಾಗುವಷ್ಟು ಪ್ರಯತ್ನ ಪಡಾಕತ್ತಿದ್ರಿ, ಹುಡುಕ್ಯಾಡಕತ್ತಿದ್ರಿ, ನನಗೇನಾದರೂ ಒಂದು ದಾರಿ ಸಿಗಬೇಕು ಅಂತಂದು ಹೇಳಿ. ಈಗ ಹೆಂಗೈತಿ ಅಂತಂದ್ರೆ, ನೀವು ಪೂರ್ತಿಯಾಗಿ ಮನಸ್ಸು ಮಾಡಿದ್ರಿ, ಈಗ ಹೆಂಗಿರ್ತೈತೆ ಅಂದ್ರೆ, ಕೆಲವೊಂದು ಸರ್ತಿ ಗಟ್ಟಿಯಾಗಿ ನಿಂತಾಗನ ದೇವ್ರ ಭೇಟಿಯಾಗಿರ್ತಾನಂತ. ಈಗ ಹೆಂಗಂತಂತಂದ್ರೆ, ಎಲ್ಲಿವರೆಗೂ ನನಗೆ ನಾ ಸಹಾಯ ಮಾಡ್ಕೊಳ್ಳೋದಿಲ್ಲೋ ಅಲ್ಲಿವರೆಗೂ ದೇವ್ರನ್ನೂ ನನಗೆ ಸಹಾಯ ಮಾಡೋಂಗಿಲ್ಲ, ಯಾವ ಗುರುನೂ ಸಹಾಯ ಮಾಡೋಂಗಿಲ್ಲ. ಯಾಕಂತಂತಂದ್ರೆ ನಾ ಮನಸ್ಸು ಮಾಡಲಿಲ್ಲ ಅಂತಂತಂತಂದ್ರೆ ಏನೂ ಆಗಂಗಿಲ್ಲ. ಅದಕ್ಕೆ ಹೇಳ್ತಿರ್ತಾನೆ, ರಿಸೀವರ್ ಆಗಿ ರಿಸೀವರ್ ರೆಡಿ ಇರಬೇಕು ಅಂದ್ರೆ ಕೆಲಸ ಆಗ್ತಾವ ಅಂತಂದು ಹೇಳಿ. ಈಗ ಟೈಮ್ ಎಷ್ಟು ಕರೆಕ್ಟಂಗೆ ಕೂಡಿ ಬಂದೈತೆ ನೋಡ್ರಿ. ನೀವೇನಾದರೂ ನೀವು ಅದರೊಳಗಿಂದ ಹೊರಗೆ ಬರಲಿ ಅಂತಂದು ಹೇಳಿ ನಿಮ್ಮ ಪಿತೃಗಳ ಆಶೀರ್ವಾದನೂ ನಿಮ್ಮ ಮ್ಯಾಲೆ ಎಷ್ಟೈತೆ ನೋಡ್ರಿ. ಪಿತೃಗಳಾಗಲಿ, ನಿಮ್ಮ ಮನ್ಯಾಗ ಈಗ ಸದ್ಯ ಇರುವಂಥ ಹಿರಿಯರಿಗಾಗಲಿ, ನಿಮ್ಮ ಮ್ಯಾಲೆ ಎಷ್ಟು ಅವ್ರಿಗೆ ಆಸೆ ಇಟ್ಕೊಂಡಾರ, ನಿಮ್ಮ ಬದಲಾಗಿ ಅವ್ರಿಗೆ ಎಷ್ಟು ಒಳ್ಳೆ ಕನಸುಗಳದಾವ, ಅವರೆಲ್ಲರೂ ಹೆಲ್ಪ್ ಮಾಡಕತ್ತಾರ, ಅವರೆಲ್ಲರದು ಆಶೀರ್ವಾದ ಐತಿ. ನೀವು ಇನ್ನು ಮ್ಯಾಲೆ ಏಸ್ ಆಫ್ ಸೋರ್ಡ್ಸ್ ಏನು ಹೇಳ್ತೈತಿ ಅಂತಂತಂದ್ರೆ, ನಿಮಗೇನು ಮೆಂಟಲ್ ಕ್ಲಾರಿಟಿ ಬರ್ತೈತಿ, ಇನ್ಮೇಲೆ ನಿಮ್ಮ ಲೈಫ್ ಒಂದು ಒಳ್ಳೆ ಟರ್ನ್ ತೊಗೋತೈತಿ. ಅಂದ್ರೆ ನಿಮಗೆ ಕ್ಲಿಯರ್ಲಿ ಗೊತ್ತಾಕೈತಿ ಇನ್ಮೇಲೆ ನಾ ಏನು ಮಾಡಬೇಕು, ನಾ ಏನು ಮಾಡಬಾರ್ದು. ಯಾಕಂತಂತಂದ್ರೆ ಅದರಿಂದ ಹೊರಗೆ ಬರೋಕೆ ಈಗ ಸದ್ಯ ನೀವು ರೆಡಿ ಅದೀರಿ ನೋಡಿರಿ. ನೀವು ರೆಡಿ ಅದೀರಿ ಅಂತಂತ ಹೇಳಿ ನಾನು ಇಲ್ಲೇ ಮ್ಯಾಜಿಷಿಯನ್ ಕಾರ್ಡ್ ಬಂದೈತಿ. ಮ್ಯಾಜಿಷಿಯನ್ ಕಾರ್ಡ್ ಅಂತ ಏನು ಹೇಳ್ತೈತಿ ಅಂತಂದ್ರೆ, ನೀವು ಅದರೊಳಗಿಂದ ಹೊರಗೆ ಬರಬೇಕಂತ ಏನು ವಿಚಾರ ಮಾಡಿರಲ್ಲ, ನಿಮ್ಮನ್ನು ದೇವರೇನ ರಿಸೋರ್ಸ್ಫುಲ್ ಮಾಡ್ತಾನೆ. ರಿಸೋರ್ಸ್ಫುಲ್ ಅಂತಂತಂದ್ರೆ ಹೆಂಗೆ, ನಿಮಗೆ ಎಲ್ಲರೂ ಹೆಲ್ಪ್ ಮಾಡ್ತಾರೆ. ನಿಮ್ಮ ಫ್ಯಾಮಿಲಿಯವರು, ಫ್ರೆಂಡ್ಸು, ನಿಮಗೆ ಬೇಕಾದವರು, ನೀವು ಎಲ್ಲಿಂದ ಏನೇನು ಎಕ್ಸ್ಪೆಕ್ಟ್ ಮಾಡಾಕತ್ತಿರಲ್ಲ, ಅದು ಎಲ್ಲ ಸಿಗುವಂಥ ಟೈಮ್ ಈಗ ಸದ್ಯ. ಈಗ ನೋಡ್ರಿ, ಏಸ್ ಆಫ್ ಸೋರ್ಡ್ಸ್ ಏನು ಹೇಳ್ತೈತಿ ಅಂದ್ರೆ, ನಿಮ್ಮ ಸುತ್ತಮುತ್ತ ಇರುವಂಥ ಇದೇನು ಜಾಲಿ ಏನಿತ್ತಲ್ಲ, ಇದು ನೆಗೆಟಿವಿಟಿದ ಜಾಲಿ, ಅದನ್ನೆಲ್ಲ ಕಟ್ ಮಾಡಕ್ಕೆ ಬಂದೈತಿ ಈಗ ಅದು. ನೀವು ಇನ್ನೇನೇ ಇದ್ದರೂ ನಿಮ್ಮದು ಪ್ರಯಾಣ ಸೇಫ್. ನಿಮಗೆ ದೇವರು ಮೆಜಿಷಿಯನನ್ನು ಹೆಲ್ಪ್ ಯಾಕೆ ಕೊಡ್ತಾನೆ ಅಂತಂತಂದ್ರೆ, ಎಲ್ಲ ಜನ ನೀವು ಯಾರನ್ನ ಇಷ್ಟಪಡ್ತಿದ್ರೋ, ಯಾರು ನಿಮ್ಮನ್ನು ಇಷ್ಟಪಡ್ತಿದ್ರೋ, ಎಲ್ಲರೂ ನಿಮ್ಮನ್ನು ಹೆಲ್ಪ್ ಮಾಡಿ ನಿಮ್ಮನ್ನು ಮ್ಯಾಲೆ ತೊಗೊಂಬರ್ತಾರೆ. ನಿಮಗೆ ಲೈಫ್ದಾಗ ಒಂದು ಕ್ಲಾರಿಟಿ ಬರ್ತೈತಿ, ನಿಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬರ್ತೈತಿ. ಈಗ ಹೆಂಗೈತಿ ಅಂತಂದ್ರೆ, ನೀವು ನೀವಾಗೆ ಹೊರಗೆ ಬರ್ತೇನೆ ಅಂತ ತನ್ನಾಗತ್ತಿರಲ್ಲ, ಇದರ ಅರ್ಥ ಹೊರಗೆ ಬಂದು ಒಂದು ಒಳ್ಳೆ ಜೀವನ ನಡೆಸ್ಬೇಕಂತಂದು ಹೇಳಿ ನೀವು ಆ ವಿಷಯ ಮ್ಯಾನಿಫೆಸ್ಟ್ ಮಾಡಾಕತ್ತೀರಿ. ನೀವೇನು ಮ್ಯಾನಿಫೆಸ್ಟ್ ಮಾಡಾಕತ್ತಿರಲ್ಲ, ಅದು ಮ್ಯಾನಿಫೆಸ್ಟ್ ಆಗ್ತೈತಿ ಈಗ ಸದ್ಯ. ಅಂದ್ರೆ ನೀವು ಕಂಡ ಕನಸು ನನಸಾಗ್ತೈತಿ. ನೀವು ಎಲ್ಲಿಂದ ಯಾವ ಕೂಪದೊಳಗಿದ್ರಿ ಅಲ್ಲಿಂದ ಹೊರಗೆ ಬರಬೇಕು ಅಂತ ಏನು ಅನ್ಕೊಂಡಿದ್ರಲ್ಲ, ನೀವು ಅಲ್ಲಿಂದ ಹೊರಗೆ ಬರ್ತೀರಿ. ಅದಕ್ಕೆ ಹೇಳ್ತಾರೆ. ಆಮೇಲೆ ನೀವು ನಿಮ್ಮ ಸ್ಕಿಲ್ ಮೇಲೆ ಕೆಲಸ ಮಾಡ್ತೀರಿ, ನಿಮ್ಮ ಕ್ರಿಯೇಟಿವಿಟಿ ಮೇಲೆ ಕೆಲಸ ಮಾಡ್ತೀರಿ. ನೋಡಿರಿ, ಮ್ಯಾಜಿಷಿಯನ್ ಹತ್ರ ಎಲ್ಲ ರಿಸೋರ್ಸಸ್ ಅದಾವೆ. ಎಲ್ಲ ರಿಸೋರ್ಸಸ್ ಅಂತಂದ್ರೆ ನನಗೆ ಏನು ಮಾಡಬೇಕು ಅದನ್ನು ನಾ ಕ್ರಿಯೇಟ್ ಮಾಡಬಹುದು, ಆ ಥರ. So you will become a magician. ನಿಮ್ಮ ಜೀವನಕ್ಕಾಗಿ ಏನೇನು ಬೇಕು ಅದನ್ನೆಲ್ಲ ನೀವೇ ಮಾಡ್ಕೊಳ್ತೀರಿ. ಅಷ್ಟು ನಿಮ್ಮ ಹತ್ರ ಅಷ್ಟು ನಿಮಗೆ ಆಶೀರ್ವಾದನೂ ಐತಿ, ಅಷ್ಟು ನಿಮಗೆ ದೇವ್ರ ಕಡೆಯಿಂದ ಹೆಲ್ಪ್ನೂ ಸಿಗ್ತೈತಿ. You are going to celebrate your life. ನಿಮಗೆ ನಿಮ್ಮ ಬಿಟ್ಟು ಹೋದ ಫ್ರೆಂಡ್ಶಿಪ್ ಆಗಲಿ, ಬಿಟ್ಟು ಹೋದ ರಿಶ್ತೆ, ಬಿಟ್ಟು ಹೋದ ಸಂಬಂಧಗಳಾಗಲಿ, ಎಲ್ಲವೂ ನಿಮ್ಮನ್ನು ಹುಡ್ಕೊಂಡು ಮತ್ತೆ ಈಗ ಸದ್ಯ ವಾಪಸ್ ಬರ್ತಾವೆ. ಈಗ ಸದ್ಯ ನಿಮಗೆ ಒಂದು ಲೈಟ್ ಮೈಂಡೆಡ್ ಕಮ್ಯುನಿಟಿ ಸಿಗ್ತೈತೆ ನಿಮಗೆ. ಅವ್ರ ಜೊತೆ ನೀವು ಮಿಂಗಲ್ ಆಗ್ತೀರಿ. ನಿಮಗೆ ಲೈಫಿನ ಮೇಲೆ ಎಷ್ಟು ಈಸಿ ಆಗ್ತದಲ್ಲ ನೋಡ್ರಿ. ಇದು ಹೆಂಗಾಗೈತಿ ಅಂತಂತಂದ್ರೆ, ಇದು ಬರೀ ನೀವು ರೆಡಿ ಆದ್ರಿ, ನಿಮ್ಮ ಹಿರಿಯರ ಆಶೀರ್ವಾದನೂ ಇತ್ತು. ಇದರ ಅರ್ಥ ಈಗ ಸದ್ಯ ಇದ್ದವ್ರದ್ದು ಆಶೀರ್ವಾದನೂ ಐತಿ, ನಿಮ್ಮ ಪಿತೃಗಳ ಆಶೀರ್ವಾದನೂ ಐತಿ, ನಿಮ್ಮ ಕುಲದೇವರ ಆಶೀರ್ವಾದನೂ ಐತಿ. ಅದಕ್ಕೆ ಅದು ಐತಿ ಅಂತನ ನೀವು ಈ ವಿಷಯದಿಂದ ಹೊರಗೆ ಬರಾಕತ್ತೀರಿ. ಸೊ ನೀವೇನು ಮಾಡಬೇಕು ಅಂತಂತಂದ್ರೆ, really you should be thankful to God. ನೀವು ಇದ್ದ ಕೂಪದಿಂದ ಹೊರಗೆ ಬರಾಕ ನೋಡ್ರಿ, ನಿಮಗೆ ಎಷ್ಟೆಲ್ಲ ತಯಾರು ಮಾಡ್ಯಾನ ಈಗ ಸದ್ಯ ದೇವರು. ನಿಮಗೆ ಇನ್ನೊಂದು ಕಿವಿ ಮಾತು ಅಂದ್ರೆ, ಬಹುತೇಕ ನೀವು ಕಮ್ಯುನಿಕೇಷನ್ ಕಡಿಮೆ ಮಾಡಿರ್ಬೇಕು ಮಂದಿ ಜೋಡಿ. Now you start communicating, ಗೊತ್ತಾ? ಯಾಕಂತಂತಂದ್ರೆ ಇದು ಕಮ್ಯುನಿಕೇಷನ್ ಚಲೋ ಮಾಡುವಂಥದ್ದು. ನೀವು ಕಮ್ಯುನಿಕೇಟ್ ಮಾಡಿದ ಮೇಲೆನ ವಿಷಯಗಳ ಬಗೆಹರಿಯುವಂಥದ್ದು ಅಂಥದನ್ನು ಈ ಕಾರ್ಡ್ ತೋರಿಸ್ತತಿ.
ಸೊ ನೀವು ಮಾತಾಡೋಕೆ ಶುರು ಮಾಡಿರಿ ಮಂದಿ ಜೋಡಿ. ನಾನು ಮಾತಾಡೋಕೆ ಶುರು ಮಾಡಿರಿ ಅಂತಂತಂದ್ರೆ ನನಗೇನು ಬೇಕು, but talk to the point ಅಂತಂದ್ರೆ ಹೆಂಗಂತಾರೆ, ಇದು ಮೆಂಟಲಿ ಹರ್ಟ್ ಯಾರು ಇರ್ತಾರಲ್ಲ ಅವ್ರ ಸಲುವಾಗಿ ಇದನ್ನು ಕಾರ್ಡ್ ಬರ್ತೈತೆ. ನೀವು ಮೊದಲು ಅದು ಇದ್ರಿ, ಇನ್ನು ಮೇಲೂ ಅದು ಆಗ್ತೀರಿ, ಆದ್ರೆ ನಡಕ್ಕೆ ಏನೋ ಒಂದು ನಿಮಗೊಂದು ಫೇಸ್ ಬಂದೈತಿ ಈಗ, ಅದರಿಂದ ನೀವೀಗ ಹೊರಗೆ ಬರ್ತೀರಿ. ಆದ್ರೆ ಹೊರಗೆ ಬಂದ ಮೇಲೆ ಹೆಂಗಂತಂತಂದ್ರೆ ಟ್ರೈ ಟು ಕಮ್ಯುನಿಕೇಟ್ ಪ್ರಾಪರ್ಲಿ, ಜನರ ಜೊತೆ ಟು the point ಮಾತಾಡ್ರಿ, ಸ್ವಲ್ಪ ಕಡಿಮೆ ಮಾತಾಡ್ರಿ. ಅಂತಂದ್ರೆ ಹೆಂಗಂತಂತಂದ್ರೆ ಮಂದಿಗೆ ಹೆಂಗೆ ಅನ್ಸಿರ್ಬೇಕಂದ್ರೆ, ಇಷ್ಟು ದಿನ ಅವ ನಮ್ಮಿಂದ ದೂರ ಇದ್ದರೂ ಸಹ, ಆಕೆ ಅಥವಾ ಅವ, ಸಾರಿ ಮೇಲ್ ಆರ್ ಫೀಮೇಲ್ ದೂರ ಇದ್ದರೂ ಸಹಿತ ತಲೆ ಇನ್ನೂ ಸರಿ ಐತಿ ಅಂತಂತ ಅನ್ನುವಂಥ ವಿಷಯ ಮಂದಿಗೆ ಅರ್ಥ ಆಗಿರ್ಬೇಕು. ಕೆಲವೊಂದು ಸರ್ತಿ ಏನಂತಂತಂದ್ರೆ ನಾವು ಆ ಥರ ಬಿಹೇವ್ ಮಾಡಬೇಕಾಗ್ತೈತಿ. ಸೊ ಇದನ್ನು ನಾನು ನನ್ನ ಕಡೆಯಿಂದ ಹೇಳಾಕತ್ತೇನೆ, ಏನು ಮಾತಾಡ್ತಿರಲ್ಲ ಅರ್ಥ ಇರುವಂಗೆ ಮಾತಾಡ್ರಿ, ಟು the point ಮಾತಾಡ್ರಿ ಜನರ ಜೊತೆ. ಓಕೆ, ನಮ್ಗೆ ಯೂನಿವರ್ಸ್ ಏನು ಕೊಡಾಕತ್ತೈತಿ ನೋಡೋಣ. Okay, see this is hope. ಅದಕ್ಕೆ ಹೇಳ್ತಾರೆ ಸಪನೆ ಅವರು ಉಮ್ಮೀದೋ ಪರ್ ದುನಿಯಾ ಕಾಯಂ ಹೈ ಅಂತ. ಸೊ ಆಸೆ ಇಟ್ಕೊಡ್ರಿ ಜೀವನದ ಬದಲಾಗಿ, ಒಂದು ಆಸೆ ಇರಬೇಕು. ಸಿ ಡ್ಯುಯಾಲಿಟಿ, ಇದೇನು ಡ್ಯುಯಾಲಿಟಿ ಐತಲ್ಲ ನಿಮ್ಮೊಳಗಿಂದ, ಅದನ್ನು ತೆಗೀರಿ ಮೊದಲು. ಸೊ ಡ್ಯುಯಾಲಿಟಿ ತೆಗೆದ್ರಿ ಅಂತಂದ್ರೆ ನಿಮಗೆ ಗೊತ್ತಾಕೈತೆ. ರಸ್ತಾ ನಡ್ಕನ ನಿಂತಿರಿ ಅಂತ ಇಟ್ಕೋರಿ, ಅದರಿಂದ ನಿಮಗೇನೂ ಉಪಯೋಗ ಇಲ್ಲ. ಒಮ್ಮೆ ಈ ಕಡೆ ದಂಡಿಗರೆ ಆಗ್ರಿ, ಒಮ್ಮೆ ಈ ಕಡೆ ದಂಡಿಗರೆ ಆಗ್ರಿ. ಸೊ ನಿಮ್ಗೆ ಆನ್ಸರ್ ಸಿಗ್ತೈತೆ ಅದ್ರೊಳಗೆ. ವಿಸ್ಡಮ್, ಬುದ್ಧಿ ಯೂಸ್ ಮಾಡಿರಿ. ನಾ ಅದಕ್ಕೆ ಹೇಳಿದೆ ನಿಮಗೆ, ಇಲ್ಲಿ ಏನು ಮಾಡಿರಿ ಅಂತ ಹೇಳಿದೆ ನಾನು, ಕ್ಲಿಯರ್ ಕಟ್ಟಂಗೆ ಜನರ ಜೊತೆ ಮಾತಾಡ್ರಿ. ನಿಮಗೆ ಏನು ಬೇಕು ಅನ್ನೋದನ್ನು ನೀವು ಅಗದಿ ಕಡಿಮೆ ಶಬ್ದದೊಳಗೆ ಅರ್ಥಪೂರ್ಣವಾಗಿ ನಿಮ್ಮ ಮನೆಯವ್ರ ಮುಂದೆ, ನಿಮ್ಮ ಫ್ರೆಂಡ್ಸ್ ಮುಂದೆ, ಯಾರು ನಿಮಗೆ ಕ್ಲೋಸೆಸ್ಟ್ ಅದಾರಲ್ಲ ಅವ್ರ ಮುಂದೆ ನೀವು ಹೇಳ್ರಿ. Surely they will help you. ಆಮೇಲೆ ನೀವು ಏನು ಈಗ ಯಾವುದೇ ಪ್ರಸಂಗದೊಳಗೆ ನೀವು ಸಿಕ್ಕಾಕೊಂಡಿದ್ರು ಸಹಿತ ನೀವು ಹೊರಗೆ ಬರ್ತೀರಿ. ಆಮೇಲೆ ನಾನು ನನ್ನ ಕಡೆಯಿಂದ ಹೇಳಬೇಕು ಅಂತಂದರೆ, ಇದಕ್ಕೆ ರೆಮಿಡಿ ಅಂತಂತಂದ್ರೆ, ನೀವು ನಿಮ್ಮ ಕುಲದೇವರಿಗೆ ಹೋಗಿರಲಿಲ್ಲ ಅಂತಂದ್ರೆ ದಯಮಾಡಿ ನಿಮ್ಮ ಕುಲದೇವರಿಗೆ ಹೋಗಿ ಬರ್ರಿ. ಕುಲದೇವ್ರು ಅಂತಂತಂದ್ರೆ ಬರೀ ಹೆಣ್ಣಾಗಲಿ ಅಥವಾ ಗಂಡಾಗಲಿ ಅಂತ ಇಬ್ಬರೇ ಯಾರು ಇರಂಗಿಲ್ಲ, ಒಂದು ಹೆಣ್ಣು ಗಂಡು ಅಂತ ಒಂದು ಪೇರ್ ಇರ್ತದೆ. ಹೋಗು ಮುಂದೆ ಹೆಣ್ಮಗಳಿಗೆ ಒಬ್ಬ ಮುತ್ತೈದೆಗೆ ಏನೇನು ತೊಗೊಂಡು ಹೋಗ್ಬೇಕಲ್ಲ ಅದನ್ನು ತೊಗೊಂಡು ಹೋಗ್ರಿ. ಆಮೇಲೆ ಗಂಡು ಮಕ್ಕಳಿಗೆ ಏನು ಆಯಾರ ಕೊಡ್ಬೇಕಲ್ಲ ಅದನ್ನು ತೊಗೊಂಡು ಹೋಗ್ರಿ. ಹೋಗಿ ಅದನ್ನು ಕೊಟ್ಟು ಬಂದ ಮೇಲೆ ನಿಮ್ಮದು ಏನೈತಿ ಅದನ್ನು ಕೆಲಸ ಮಾಡಿಕೊಡ್ರಿ. Okay, so good luck.